Hi friends, welcome back to my channel. August ಎಂಟನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತದ ಹಿಂದಿನ ದಿನ ಯಾವೆಲ್ಲ ಕೆಲಸಗಳನ್ನು, ಯಾವೆಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೋಬೋದು ವ್ರತದ ಮುಂಚಿತವಾಗಿ ಅಂತ ನೋಡೋಣ. ಇನ್ನು ಗುರುವಾರ ನೀವು ವ್ರತದ ಕೆಲಸ ಮಾಡುವವರು ಗುರುವಾರನೂ ಸಹ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡೇ ವ್ರತದ ಕೆಲಸಗಳನ್ನು ಶುದ್ಧಿಯಿಂದ ಶುರು ಮಾಡಬೇಕು. ವರಮಹಾಲಕ್ಷ್ಮಿ ವ್ರತ ಮಾಡುವವರು ಅಥವಾ ಪೂಜೆ ಮಾಡುವವರು ನೈವೇದ್ಯವನ್ನು ನೀವು ಗುರುವಾರನೇ ಮಾಡಿಟ್ಕೊಂಡ್ರೆ ಶುಕ್ರವಾರ ನಿಮಗೆ ಟೈಮ್ ಸೇವ್ ಆಗುತ್ತೆ, ವ್ರತ ಸರಿಯಾದ ಸಮಯದಲ್ಲಿ ಆಗುತ್ತೆ. ಕರ್ಜಿಕಾಯಿ ಆಗಿರ್ಬೋದು ಅಥವಾ ಒಬ್ಬಟ್ಟಾಗಿರ್ಬೋದು, ರವೆ ಉಂಡೆ, ಸಜ್ಜಪ್ಪ, ನೀವು ಯಾವ ನೈವೇದ್ಯ ಮಾಡ್ಕೋಬೇಕು ಅಂದ್ಕೋತೀರೋ ಅದನ್ನು ಗುರುವಾರನೇ ಮಾಡಿ ಒಂದು ಡಬ್ಬದಲ್ಲಿ ಸೇಫಾಗಿ ಇಟ್ಕೋಬೋದು. ವ್ರತಕ್ಕೆ ಬೇಕಾಗಿರುವಂಥ ಸಾಮಾನುಗಳನ್ನು ನೀವು ಬುಧವಾರ ಗುರುವಾರನೇ ತಂದಿಟ್ಕೋಬೇಕು. ಅರಿಶಿನ, ಕುಂಕುಮ, ದೀಪದ ಎಣ್ಣೆ, ಬತ್ತಿಗಳು, ವಿಳೆದೆಲೆ, ಅಡಿಕೆ, ಹಣ್ಣುಗಳು, ಹೂವುಗಳು, ಪೂಜೆಗೆ ಇಡುವಂಥ ಗೆಜ್ಜೆ ವಸ್ತ್ರ ಆಗಿರ್ಬೋದು ಅಥವಾ ದೇವಿಗೆ ಉಡಿಸೋದಕ್ಕೆ ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ಬಾಳೆ ಕಂಬಗಳಾಗಿರ್ಬೋದು. ಇನ್ನು ಶುಕ್ರವಾರ ಸಂಜೆ ನೀವು ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲ ಕೊಡೋದಿದ್ರೆ ತಾಂಬೂಲಕ್ಕೆ ಏನೆಲ್ಲ ಕೊಡಬೇಕು ಅಂತ ಅನ್ಕೋತೀರೋ ಅದನ್ನು ಸಹ ನೀವು ಹಿಂದಿನ ದಿನನೇ ತಂದು ಸೆಪ್ರೇಟಾಗಿ ಕವರ್ಸಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಶುಕ್ರವಾರ ಯಾವುದೇ ರೀತಿಯಾದ ಟೆನ್ಷನ್ ಇರೋದಿಲ್ಲ. ಇನ್ನು ಗುರುವಾರ ನೀವು ನಿಮ್ಮ ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮನೆ ಶುದ್ಧಿ ಕಾರ್ಯ ಶುರು ಮಾಡಬೇಕಾಗುತ್ತೆ. ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ, ಏನಾದರೂ ಧೂಳು ದುಮ್ಮು ಏನಾದರೂ ಇದ್ದರೂ ಎಲ್ಲ ತೆಗೆದ್ಬಿಟ್ಟು ಮನೆಯೆಲ್ಲ ನೀಟಾಗಿ ಒರೆಸ್ಕೋಬೇಕು. ಒರೆಸುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಗಂಜಳವನ್ನು ಹಾಕಿ ಒರೆಸೋದ್ರಿಂದ ತುಂಬಾ ಉತ್ತಮ. ದೇವ್ರ ಮನೆಯನ್ನು ಸಹ ನೀವು ಗುರುವಾರನೇ ಶುದ್ಧಿ ಮಾಡ್ಕೋಬೇಕು. ದೇವ್ರ ಮನೆಯಲ್ಲಿರೋ ದೇವರ ಫೋಟೋಗಳು, ವಿಗ್ರಹಗಳನ್ನೆಲ್ಲ ನೀಟಾಗಿ ಒರೆಸಿ ಬಟ್ಟುಗಳನ್ನು ಇಟ್ಕೊಂಡು ನಂತರ ಅವುಗಳಿಗೂ ಸಹ ಗೆಜ್ಜೆ ವಸ್ತ್ರಗಳನ್ನು ಹಾಕಿ ನೀವು ಗುರುವಾರನೇ ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಕಳಶಕ್ಕೆ ಇಡುವಂಥ ಕಳಶದ ಚಂಬು, ದೀಪಗಳು, ನೀಲಾಂಜನ ದೀಪಗಳಾಗಿರ್ಬೋದು ಅಥವಾ ನೀವು ಪೂಜೆಗೆ ಏನೆಲ್ಲ ಬೆಳ್ಳಿ ಪದಾರ್ಥಗಳು ಉಪಯೋಗಿಸ್ತಾರೋ ಅವುಗಳನ್ನೆಲ್ಲ ನೀಟಾಗಿ ತೊಳೆದು ಅದನ್ನು ಸಹ ರೆಡಿ ಮಾಡಿ ಗುರುವಾರ ಇಟ್ಕೋಬೇಕು. ವ್ರತಕ್ಕೆ ಬೇಕಾಗಿರುವಂಥ ಕಳಶದ ಕಾಯಿಯನ್ನು ನೀವು ರೆಡಿ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ತೊಳೆದು ಅರಿಶಿನವನ್ನೆಲ್ಲ ಹಚ್ಚಿ ಅದಕ್ಕೆ ಕುಂಕುಮದ ಬಟ್ಟನ್ನು ಸಹ ನೀವು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಳ್ಳಿ. ವ್ರತದ ದಾರವನ್ನು ಹೆಂಗಸರು ಎಷ್ಟು ಜನ ಇರ್ತಾರೋ ಮನೇಲಿ ಅಷ್ಟು ದಾರವನ್ನು ಸಹ ನೀವು ಗುರುವಾರನೇ ರೆಡಿ ಮಾಡಿ ಇಟ್ಕೋಬೋದು. ಒಂಬತ್ತು ಎಳೆ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕಿ ಅರ್ಧ ಗಂಟೆ ಅರಿಶಿಣದ ನೀರಲ್ಲಿ ನೆನೆಸಿಟ್ಟು ತೆಗೆದು ರೆಡಿ ಮಾಡಿ ಇಟ್ಕೊಳ್ಳಿ. ಅಕ್ಷತೆಯನ್ನು ಸಹ ನೀವು ಗುರುವಾರನೇ ರೆಡಿ ಮಾಡಿ ಇಟ್ಕೋಬೋದು. ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು ಅರಿಶಿಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಸೇಫಾಗಿ ಇಟ್ಕೊಳ್ಳಿ. ಇನ್ನು ಕಳಶವನ್ನು ಗುರುವಾರನೇ ನಾವು ಇಟ್ಕೋಬೇಕಂತ ಸುಮಾರು ಜನ ಕೇಳ್ತಾರೆ. ಕಳಶವನ್ನು ಗುರುವಾರನೇ ಇಟ್ಕೊಳ್ಳೋ ಹಾಗಿಲ್ಲ. ಕಳಶಕ್ಕೆ ಇಡುವಂಥ ಸಾಮಗ್ರಿಗಳನ್ನು ಶುದ್ಧಿ ಮಾಡಿಕೊಂಡು ಬಟ್ಟುಗಳನ್ನು ಇಟ್ಕೊಂಡು ರೆಡಿ ಮಾಡಿ ಇಟ್ಕೋಬೋದು. ಇನ್ನು ಕಳಶದ ಚೊಂಬನ ನೀವು ಶುದ್ಧಿ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮಗಳನ್ನು ಇಟ್ಕೋಬೋದು. ಕಳಶಕ್ಕೆ ಇಡುವ ತೆಂಗಿನಕಾಯಿಯನ್ನು ಸಹ ನೀವು ರೆಡಿ ಮಾಡಿ ಡೆಕೋರೇಷನ್ ಮಾಡಿ ಇಟ್ಕೋಬೋದು ಅಷ್ಟೇ. ಕಳಶಕ್ಕೆ ನೀವು ಯಾವ ಒಡವೆಗಳನ್ನು ಹಾಕ್ತೀರಾ, ದೇವಿಯ ಮುಖವನ್ನು ಹಾಕ್ತೀರಾ, ಅದನ್ನು ಮೊದಲು ಹಾಲಿನಿಂದ ನೀರಿನಿಂದ ಶುದ್ಧಿ ಮಾಡಿಕೊಂಡು ಅದನ್ನು ಸಹ ಗುರುವಾರನೇ ರೆಡಿ ಮಾಡಿ ಇಟ್ಕೋಬೋದು.
ಇನ್ನು ಕಳಶಕ್ಕೆ ಅರಿಶಿಣದ ಕೊಂಬು, ಗೆಜ್ಜೆ ವಸ್ತ್ರ ತಪ್ಪದೇ ಹಾಕಬೇಕು. ಗೆಜ್ಜೆ ವಸ್ತ್ರ ಎಷ್ಟು ಎಳೆದು ಹಾಕಬೇಕು ಅಂತ ಕೇಳ್ತಾರೆ. ಅದು ಅವರ ಇಚ್ಛೆಯನುಸಾರ ಎರಡು ಎಳೆದು ಹಾಕಿದ್ರೆ ಸಾಕು, ಅಥವಾ ಕೆಲವರು ಐದು, ಒಂಬತ್ತು, ಹದಿನಾರು ಎಳೆಯನ್ನು ಹಾಕ್ತಾರೆ. ಅವರು ವರ್ಷ ವರ್ಷ ಎಷ್ಟು ಎಳೆಯನ್ನು ಹಾಕ್ತಾ ಇರ್ತಾರೋ ಅಷ್ಟನ್ನು ಹಾಕ್ಬೋದು, ಅಥವಾ ಎರಡು ಎಳೆ ಹಾಕಿದ್ರೂ ಸಾಕು. ನಿಮ್ಮ ಕಳಶದ ಉದ್ದವನ್ನು ನೋಡಿಕೊಂಡು ಎರಡು ಎಳೆ ಒಂದು ದಾರವನ್ನು ರೆಡಿ ಮಾಡಿಕೊಂಡು ನೀವು ಹಿಂದಿನ ದಿನನೇ ಇಟ್ಕೋಬೋದು. ಇನ್ನು ಹೊಸಲಿಗೂ ಸಹ ನೀವು ಗುರುವಾರ ರಾತ್ರಿನೇ ಎಲ್ಲ ಶುದ್ಧಿ ಮಾಡಿಕೊಂಡು ಹೊಸಲನ್ನೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮಗಳನ್ನು ಇಟ್ಕೊಂಡು ಹೊಸಲು ಮುಂದೆ ರಂಗೋಲಿಗಳನ್ನು ಸಹ ಗುರುವಾರ ರಾತ್ರಿನೇ ನೀವು ರೆಡಿ ಮಾಡಿಟ್ಕೊಂಡ್ರೆ ಶುಕ್ರವಾರ ಬೇಗ ಕಳಶ ಸ್ಥಾಪನೆ ಮಾಡ್ಬೋದು. ಇನ್ನು ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ನೀವು ರಾತ್ರಿ ಸಮಯ ಇದ್ದರೆ ರಾತ್ರಿನೇ ಕಟ್ಕೋಬೋದು. ಇನ್ನು ನೀವು ಬೆಳಿಗ್ಗೆ ಎದ್ದು ಸರಳವಾಗಿ ಏನಾದರೂ ನೈವೇದ್ಯ ಮಾಡ್ತೀರಾ ಅನ್ನೋದಿದ್ರೆ ಆ ನೈವೇದ್ಯಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದನ್ನು ನೀವು ಅಡುಗೆ ಮನೆಯಲ್ಲಿ ಎಲ್ಲ ರೆಡಿ ಮಾಡಿಟ್ಟು ಹೋದರೆ ಬೆಳಗ್ಗೆ ಬಂದಿದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಇಮಿಡಿಯೇಟಾಗಿ ನೈವೇದ್ಯವನ್ನು ಮಾಡೋದಕ್ಕೆ ಶುರು ಮಾಡ್ಕೋಬೋದು. ಇನ್ನು ಇನ್ನೊಂದು ಮುಖ್ಯವಾದ ಕೆಲಸ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮಾಡಬೇಕಾಗಿರುವಂಥದ್ದು ಸ್ಟೌವನ್ನು ಶುದ್ಧಿ ಮಾಡ್ಕೋಬೇಕು. ನೀವು ರಾತ್ರಿ ಅಡುಗೆ ಎಲ್ಲ ಆದಮೇಲೆ ಸ್ಟೌವನ್ನು ನೀಟಾಗಿ ಒರೆಸಿ ಅದಕ್ಕೆ ವಿಭೂತಿ, ಅರಿಶಿನ ಕುಂಕುಮದಿಂದ ಬಟ್ಟೆಗಳನ್ನು ಇಟ್ಟು ನೀವು ರಾತ್ರಿ ಆ ಕೆಲಸವನ್ನು ಮುಗಿಸಿ ಹೋಗಬೇಕಾಗತ್ತೆ. ಇನ್ನು ಬೆಳಿಗ್ಗೆ ನೀವು ಎದ್ದ ತಕ್ಷಣ ಮೊದಲು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಬಂದು ಮೊದಲು ಸ್ಟೌವನ್ನು ಪೂಜೆ ಮಾಡಿ ನಂತರ ನೈವೇದ್ಯಕ್ಕೆ ಸ್ಟೌವನ್ನು ಅಂಟಿಸ್ಬೇಕು. ಮೊದಲು ಹಾಲನ್ನು ಕಾಯಿಸ್ಕೋಬೋದು ಅಥವಾ ನೈವೇದ್ಯಕ್ಕೆ ಇಟ್ಟು ನೈವೇದ್ಯವನ್ನು ಮಾಡ್ಕೋಬೋದು. ಶುಕ್ರವಾರ ಬೆಳಿಗ್ಗೆ ನೀವು ಮೊದಲು ಮಾಡಬೇಕಾಗಿರುವಂಥದ್ದು ಸ್ಟೌವನ್ನು ಪೂಜೆ ಮಾಡುವಂಥದ್ದು. ಅಗ್ನಿದೇವನನ್ನು ಸ್ಟೌವನ್ನು ಒಂದು ಬರ್ನರ್ ಅಂಟಿಸಿ ಅಗ್ನಿದೇವನನ್ನು ಮೊದಲು ಪೂಜೆಯನ್ನು ಮಾಡಿ ನೈವೇದ್ಯಕ್ಕೆ ಇಡಬೇಕು. ಇನ್ನು ನೀವು ಕಳಶವನ್ನು ಇಟ್ಟು ಕಳಶಕ್ಕೆ ಸೀರೆಯನ್ನು ಉಡಿಸೋದಾದರೆ ಗುರುವಾರ ಸಂಜೆನೇ ಆ ಕೆಲಸವನ್ನು ಸಹ ಮುಗಿಸ್ಕೋಬೇಕು. ಆದಷ್ಟು ಕಳಶಕ್ಕೆ ಸೀರೆಯನ್ನು ಗುರುವಾರನೇ ಉಡಿಸಿ ಕಳಶಕ್ಕೆ ಹೇಗೆ ನೀವು ಡೆಕೋರೇಷನ್ ಮಾಡಬೇಕು ಅಂತ ಅನ್ಕೋತೀರೋ ಅದನ್ನೆಲ್ಲ ಆ ಒಂದು ಸಾಮಗ್ರಿಗಳನ್ನೆಲ್ಲ ಕಳಶದ ಪಕ್ಕ ಇಟ್ಟು ನೀವು ಹೋಗಿ ಮಲಗ್ಬೋದು. ಇನ್ನು ಕೆಲವರು ಈ ಡೌಟ್ಸನ್ನು ಕೇಳ್ತಾನೆ ಇರ್ತಾರೆ, ಕಳಶದ ಚಂಬನ್ನು ಇಟ್ಟು ನಂತರ ನೀರನ್ನು ತುಂಬಿಸ್ಬೇಕಾ ಅಥವಾ ತುಂಬಿಸಿರುವಂಥ ಚಂಬನ್ನು ತಂದು ಕಳಶ ಸ್ಥಾಪನೆಯನ್ನು ಮಾಡಬೇಕಾ ಅಂತ ಕೇಳ್ತಾರೆ. ಒಬ್ಬರ ಮನೆಯಲ್ಲಿ ಒಂದೊಂದು ಪದ್ಧತಿ ಇರುತ್ತೆ. ನೀವು ಕಳಶದ ನೀರನ್ನು ಹೊರಗಡೆ ಟ್ಯಾಪ್ನಿಂದ ಅಥವಾ ಬೀದಿ ಬಾವಿಯಿಂದ ಕೆಲವರು ತರ್ತಾರೆ. ಆ ರೀತಿ ತರೋರು ಹೊರಗಡೆಯಿಂದ ನೀವು ಮನೆ ಒಳಗೆ ಬರುವ ಮುಂಚೆ ಆರತಿಯನ್ನು ಮಾಡಿ ಆ ಕಳಶದ ಬಿಂದಿಗೆಯನ್ನು ತಂದು ನೀವು ದೇವ್ರ ಮನೆಯಲ್ಲಿ ಇಡ್ಬೋದು. ಅಥವಾ ನೀವು ಮನೆಯಲ್ಲೇ ಇರುವ ನೀರನ್ನು, ಟ್ಯಾಪ್ ನೀರನ್ನು ಕೆಲವರು ತಗೊಂಡು ಕಳಶದಲ್ಲಿ ತುಂಬುತ್ತಾರೆ. ಆ ರೀತಿ ಇರೋರು ನೀವು ಕಳಶದ ಚೆಂಬನ್ನು ಇಟ್ಟು ದೇವ್ರ ಮನೆಯಲ್ಲಿ ನಂತರ ನೀರನ್ನು ತೆಗೆದುಕೊಂಡು ಬಂದು ಕಳಶದಲ್ಲಿ ಹಾಕ್ಬೋದು. ಇನ್ನು ನೀವು ಕಳಶದ ಮುಂದೆ ಎಷ್ಟು ತಟ್ಟೆ ಜೋಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಅಷ್ಟು ತಟ್ಟೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ತಟ್ಟೆಗಳಿಗೆ ಏನೆಲ್ಲ ಇಡಬೇಕು ಅಂತ ಅಂದಾಜನ್ನು ಮಾಡಿಕೊಂಡು ನೀವು ತಟ್ಟೆಗಳಿಗೆ ನೀವು ರಾತ್ರಿನೇ ರೆಡಿ ಮಾಡಿಟ್ಟು ಹೋದರೆ ಉತ್ತಮ. ಬೆಳಿಗ್ಗೆ ನೀವು ಬೇಗನೆ ವ್ರತವನ್ನು ಮಾಡಿ ಮುಗಿಸ್ಬೋದು.
ಕಳಶವನ್ನು ಹಾಲ್ನಲ್ಲಿ ಇಡೋರಿಗೆ ತುಂಬಾ ಡೆಕೋರೇಷನ್ ಮಾಡೋದಿರುತ್ತೆ. ಆ ಡೆಕೋರೇಷನ್ ಎಲ್ಲ ನೀವು ಗುರುವಾರ ಸಂಜೆನೇ ಮಾಡಿ ಮುಗಿಸೇ ನಂತರ ನೀವು ಹೋಗಿ ಮಲಗಿದ್ರೆ ಉತ್ತಮ. ಇನ್ನು ಬೆಳಿಗ್ಗೆ ಯಾವ ಕೆಲಸಗಳನ್ನು ಶುರು ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಮೊದಲನೇದಾಗಿ ನಾನು ಹೇಳ್ದಂಗೆ ಸ್ಟೌವನ್ನು ಪೂಜೆಯನ್ನು ಮಾಡಿ ನೀವು ಹಾಲನ್ನು ಕಾಯ್ಸೋಕ್ಕೆ ಇಡ್ಬೋದು ಅಥವಾ ನೈವೇದ್ಯವನ್ನು ಮಾಡೋದಕ್ಕೆ ಇಡ್ಬೋದು. ಬೆಲ್ಲದನ್ನು ಆಗಿರ್ಬೋದು, ಪಾಯಸ ಆಗಿರ್ಬೋದು, ಅಥವಾ ಕ್ಷೀರಾನ್ನ ಅಥವಾ ಗುಡಾನ, ನಿಮ್ಮ ಸಾಧ್ಯವಾಗುವಂಥ ನೈವೇದ್ಯವನ್ನು ಮೊದಲು ಮಾಡಿಕೊಂಡು ನಂತರ ನೀವು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಕಳಶ ಪೂಜೆಯನ್ನು ಮಾಡ್ಬೋದು. ಕಳಶವನ್ನು ಸ್ಥಾಪನೆ ಮಾಡೋದಕ್ಕೆ ಹಿಂದಿನ ದಿನವೇ ನೀವು ಎಲ್ಲಿ ಸ್ಥಾಪನೆ ಮಾಡ್ಕೋಬೇಕು ಅನ್ನೋದನ್ನು ಡಿಸೈಡ್ ಮಾಡಿಕೊಂಡು ಆ ಸ್ಥಳವನ್ನು ಶುದ್ಧಿ ಮಾಡಿಕೊಂಡು ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ಒಂದು ಮುತ್ತುಗದ ಎಲೆ ಅಥವಾ ಒಂದು ಬಾಳೆ ಎಲೆ ಅಥವಾ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಸಹ ಅದ್ರ ಮೇಲೆ ಹಾಕಿ ರೆಡಿ ಮಾಡಿ ಇಟ್ಟು ಹೋಗಿರಬೇಕು. ಬೆಳಿಗ್ಗೆ ನೀವು ಬಂದ ಮೇಲೆ ಕಳಶವನ್ನು ಇಟ್ಟು ನೀವು ಕಳಶಕ್ಕೆ ನೀರನ್ನು ಹಾಕಿ ನೀರಿಗೆ ಏನೆಲ್ಲ ದ್ರವ್ಯ ವಸ್ತುಗಳು ಹಾಕ್ತಿರೋ ಅದನ್ನೆಲ್ಲ ಹಾಕ್ಕೊಂಡು ನಂತರ ಕಳಶವನ್ನು ಐದು ನಿಮಿಷದಲ್ಲಿ ಸ್ಥಾಪನೆ ಮಾಡ್ಕೋಬೋದು. ಇನ್ನು ಈ ವರ್ಷ ಕಳಶ ಕದಲಿಸೋದು ಸಮಯ ಯಾವುದು ತುಂಬಾ ಗೊಂದಲ ಇರುವಂಥದ್ದು. ಈ ವರ್ಷ ನಮಗೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಇನ್ನು ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಮಧ್ಯಾಹ್ನನೇ ನಮಗೆ ಹುಣ್ಣಿಮೆ ಶುರುವಾಗಿ ಶನಿವಾರದ ಮಧ್ಯಾಹ್ನದವರೆಗೂ ಹುಣ್ಣಿಮೆ ಇರುತ್ತೆ. ಆದ್ದರಿಂದ ಶುಕ್ರವಾರ ರಾತ್ರಿ ಒಂಬತ್ತುವರೆ ಮೇಲೆ ಒಳ್ಳೆ ಸಮಯ ಇದೆ. ಶುಕ್ರವಾರ ರಾತ್ರಿನೇ ನೀವು ಕಳಶವನ್ನು ಕದಲಿಸ್ಬೋದು. ಶನಿವಾರ ನೀವು ಕಳಶವನ್ನು ಕದಲಿಸೋದಕ್ಕೆ ಸಾಧ್ಯ ಇಲ್ಲ, ಉತ್ತಮ ಸಮಯ ಇಲ್ಲ, ಅವತ್ತು ಹುಣ್ಣಿಮೆನೂ ಇರುತ್ತೆ. ನೀವು ಭಾನುವಾರ ಬೆಳಿಗ್ಗೆನೇ ಮತ್ತೆ ಕದಲಿಸ್ಬೇಕಾಗತ್ತೆ. ಶುಕ್ರವಾರ ರಾತ್ರಿ ಆಗದೇ ಇರುವಂಥವ್ರು ಭಾನುವಾರ ಬೆಳಗ್ಗೆ ಕಳಶವನ್ನು ಕದಲಿಸ್ಬೋದು. ಎಲ್ಲರಿಗೂ ನಮಸ್ಕಾರ.